ಪ್ರಿಯ ಬಂಧುಗಳೇ, ಎಲ್ಲರಿಗೂ ನಮಸ್ಕಾರ. ಮನುಷ್ಯ ಮದ್ಯಪಾನ ಮಾಡಿ ಅವನಿಗೆ ಅರಿವಿಲ್ಲದೆ ಎಷ್ಟೋ ತಪ್ಪುಗಳು ನಡೆದು ಹೋಗುತ್ತವೆ, ಎಷ್ಟೋ ಅನಾಚಾರಗಳು ನಡೆದು ಹೋಗುತ್ತವೆ. ಈಗ ಕುಡಿತದಿಂದ ಕರ್ನಾಟಕದಲ್ಲಿ ಹಾಗೂ ತಮಿಳುನಾಡಿನಲ್ಲಿ ಮದ್ಯಪಾನ ಮಾಡಿದ ಕುಟುಂಬದವರ ಯಜಮಾನ ಅವರ ಕುಟುಂಬವನ್ನು ಬೀದಿಗೆ ಬರುವಂತೆ ಮಾಡಿಬಿಟ್ಟಿದೆ. ಈ ಮದ್ಯಪಾನ ಅಷ್ಟಕ್ಕೂ ಈ ಮದ್ಯಪಾನದಿಂದ ಆಗಿರುವ ಅನಾಹುತ ಏನು ಅನ್ನುತ್ತೀರಾ? ಕರ್ನಾಟಕದಲ್ಲಿ ಹೀರೋ ಆಗಿ ಮಿಂಚಿದ ನಟ ದರ್ಶನ್ ಈಗ ಪೊಲೀಸರ ಅತಿಥಿಯಾಗಿದ್ದಾರೆ. ಇದಕ್ಕೆ ಕಾರಣ ಪವಿತ್ರ ಗೌಡ ಅವರಿಗೆ ಕೆಟ್ಟದಾಗಿ ಮೆಸೇಜ್ ಮಾಡಿದ ಕಾರಣಕ್ಕಾಗಿ ದರ್ಶನ್ ಅವರ ಗ್ಯಾಂಗ್ ರೇಣುಕಾ ಸ್ವಾಮಿಯನ್ನ ಚಿತ್ರಹಿಂಸೆ ಕೊಟ್ಟು ಅವನ ಪ್ರಾಣವನ್ನ ತೆಗೆದುಬಿಟ್ಟರು. ಇದಕ್ಕೆಲ್ಲ ಕಾರಣ ಒಳಗೆ ಸೇರಿಸಿದ ಮದ್ಯಪಾನವೇ ಆಗಿರಬಹುದು ಅಲ್ವಾ? ದರ್ಶನ್ ಜೈಲಲ್ಲಿ ನೆಲದ ಮೇಲೆ ಮಲಗಬೇಕು, ಜಿಮ್ ಮಾಡಲು ಹೋಗುವಂತಿಲ್ಲ, ದಿನನಿತ್ಯ ಸ್ನಾನ ಇಲ್ಲ, ಅವರು ಕೊಡುವ ಊಟವನ್ನ ಮಾಡಬೇಕು. ಪವಿತ್ರ ಗೌಡ ಕೂಡ ಅವರೂ ಕೂಡ ಇದೇ ರೀತಿಯಲ್ಲಿ ಜೈಲಲ್ಲಿ ಕಾಲವನ್ನ ಕಳೆಯಬೇಕಿದೆ. ಐಷಾರಾಮಿ ಜೀವನ ನಡೆಸುತ್ತಿದ್ದ ದೊಡ್ಡ ಸ್ಟಾರ್ ನಟನ ಬದುಕು ಈಗ ಹೇಗಾಗಿದೆ ನೋಡಿ. ದರ್ಶನ್ ಅವರ ಬೆಳಿಗ್ಗೆ ಚೆನ್ನಾಗಿ ಇದ್ದರೆ ರಾತ್ರಿ ಆದ ಮೇಲೆ ಕುಡಿದು ಬಿಟ್ಟರೆ ಅವರು ಬಹಳ ಒರಟು ಸ್ವಭಾವದವರಂತೆ ಇರುತ್ತಾರೆ ಎಂದು ಕೆಲವರು ಹೇಳುತ್ತಾರೆ. ಕುಡಿದ ಮತ್ತಿನಲ್ಲಿ ಮಾಡಿದ ತಪ್ಪಿಗಾಗಿ ಸುಮಾರು ಇಪ್ಪತ್ತು ಕುಟುಂಬಗಳು ಇವತ್ತು ಪೊಲೀಸರ ವಶದಲ್ಲಿವೆ. ಅವರ ಕುಟುಂಬ ಇವತ್ತು ಬೀದಿಗೆ ಬರಲು ಯಾರು ಕಾರಣ? ಯೋಚಿಸಿ ಕಮೆಂಟನ್ನ ಮಾಡಿ. ಇತ್ತ ತಮಿಳುನಾಡಿನಲ್ಲಿ ಕಲ್ಲಕುರುಚಿಯಲ್ಲಿ ಕಳ್ಳಬಟ್ಟಿ ಸೇವಿಸಿ ಐವತ್ತೈದು ಮಂದಿ ಸಾವನ್ನಪ್ಪಿದ್ದಾರೆ. ಈ ಕಳ್ಳಬಟ್ಟಿ ಸರಬರಾಜು ಮಾಡಿದ ವ್ಯಕ್ತಿಯನ್ನ ಬಂಧಿಸಿರುವುದಾಗಿ ಪೊಲೀಸರು ಅಧಿಕಾರಿಗಳು ತಿಳಿಸಿದ್ದಾರೆ. ಈ ಘಟನೆ ನಡೆದ ಸ್ಥಳ ಈವರೆಗೆ ಹಲವಾರು ಜನರು ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡೆಯುತ್ತಿದ್ದಾರೆ. ಇನ್ನು ಕೆಲವರಿಗೆ ಆರೋಗ್ಯದ ಸ್ಥಿತಿ ಚಿಂತಾಜನಕವಾಗಿದೆ. ಜನರ ಸಾವು ವಿಷಯುಕ್ತ ಅಕ್ರಮ ಮದ್ಯದಿಂದ ಜನರು ಸಾವನ್ನಪ್ಪಿದ್ದಾರೆ ಎಂದು ಹೇಳಲಾಗುತ್ತಿದೆ. ಸಾಯುವವರ ಸಂಖ್ಯೆ ವೇಗವಾಗಿ ಹೆಚ್ಚುತ್ತಿದೆ. ಸದ್ಯ ಪೊಲೀಸರು ಕ್ರಮ ಕೈಗೊಂಡು ಮದ್ಯ ಮಾರಾಟಗಾರರನ್ನು ಬಂಧಿಸಿ ಇನ್ನೂರು ಲೀಟರ್ ಅಕ್ರಮ ಮದ್ಯವನ್ನು ವಶಪಡಿಸಿಕೊಂಡಿದ್ದಾರೆ. ಮದ್ಯಪಾನವನ್ನು ಸೇವಿಸಿದ ಕೆಲವೇ ಕ್ಷಣಗಳಲ್ಲಿ ಎಲ್ಲರೂ ವಾಂತಿ, ಹೊಟ್ಟೆ ನೋವು ಕಾಣಿಸಿಕೊಂಡು ಪ್ರಜ್ಞಾಹೀನರಾದರು ಎಂದು ಮೃತರ ಸಂಬಂಧಿಕರು ಹೇಳುತ್ತಾರೆ. ಅಕ್ರಮವಾಗಿ ಸರಾಯಿ ಕುಡಿಯಬೇಡಿ ಎಂದು ನಾವು ಯಾವಾಗಲೂ ಅವರಿಗೆ ಹೇಳುತ್ತಿದ್ದೆವು, ಆದರೆ ಅವರು ನಮ್ಮ ಮಾತು ಕೇಳುತ್ತಿರಲಿಲ್ಲ ಎಂದು ಸಂಬಂಧಿಕರು ತಮ್ಮ ನೋವನ್ನ ಹಂಚಿಕೊಂಡಿದ್ದಾರೆ. ಪ್ರಿಯ ಬಂಧುಗಳೇ, ಈ ಕುಡಿತದಿಂದ ಎಷ್ಟು ಜನರ ಜೀವನ ಹಾಳಾಗಬೇಕಾಗಿದೆಯೋ ಗೊತ್ತಿಲ್ಲ. ಸರ್ಕಾರ ಮದ್ಯಪಾನ ಮಾಡಿ ಯಾವಾಗ ಬ್ಯಾನ್ ಮಾಡುತ್ತೋ ಗೊತ್ತಿಲ್ಲ. ಈ ಮದ್ಯಪಾನದಿಂದ ಸರ್ಕಾರ ಬೆಳೆಯಬೇಕಿದೆಯೋ ಅಥವಾ ಅಂಗಡಿ ಮಾಲೀಕ ಬೆಳೆಯಬೇಕಿದೆಯೋ ಗೊತ್ತಿಲ್ಲ. ಈ ಮದ್ಯಪಾನವನ್ನ ಬ್ಯಾನ್ ಮಾಡಬೇಕು ಅಥವಾ ಬ್ಯಾಡವೋ ಎಂಬುದನ್ನ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ನಲ್ಲಿ ತಿಳಿಸಿ. Thank you, ಧನ್ಯವಾದಗಳು.